ಆಸ್ಟ್ರೇಲಿಯಾದ ಮಾಧ್ಯಮಗಳೊಂದಿಗೆ ವಾಗ್ವಾದಕ್ಕಿಳಿದ ಕೊಹ್ಲಿ. ಸ್ನೇಹಿತರೆ, ಭಾರತದ ಕ್ರಿಕೆಟ್ನ ಮಾಜಿ ನಾಯಕ viratkohli ಅವರು ತಮ್ಮ ಮಕ್ಕಳ ಫೋಟೋವನ್ನು ಎಲ್ಲಿಯೂ ಬಹಿರಂಗಪಡಿಸಿಲ್ಲ. ಕೊಹ್ಲಿ ಮತ್ತು ಅನುಷ್ಕಾ ತಮ್ಮ ಮಕ್ಕಳ ಫೋಟೋ, ವಿಡಿಯೋ ತೆಗೆಯಬೇಡಿ, ನಮಗೆ ಪ್ರೈವಸಿ ಕೊಡಿ ಎಂದು ಮಾಧ್ಯಮಗಳಿಗೆ ವಿನಂತಿ ಮಾಡಿಕೊಳ್ಳುತ್ತಾರೆ. ಇವತ್ತು ಆಸ್ಟ್ರೇಲಿಯಾದಲ್ಲೂ ಕೂಡ ಹೀಗೆ ಆಗಿದೆ. ಆಸ್ಟ್ರೇಲಿಯಾದ ಒಂದು ಟಿವಿ ಚಾನೆಲ್ನ ಪತ್ರಕರ್ತರೊಂದಿಗೆ ವಾಗ್ವಾದ ಮಾಡಿದ್ದಾರೆ viratkohli. Australia ವಿರುದ್ಧದ ಬಾಕ್ಸಿಂಗ್ ಡೇ ಟೆಸ್ಟ್ ಪಂದ್ಯಕ್ಕೂ ಮುನ್ನ ಮೆಲ್ಬೋರ್ನ್ಗೆ ಆಗಮಿಸಿದ viratkohli ಆಸ್ಟ್ರೇಲಿಯಾದ ಮಾಧ್ಯಮಗಳೊಂದಿಗೆ ತೀವ್ರ ಮಾತಿನ ಚಕಮಕಿ ನಡೆಸಿದರು ಎಂದು ವರದಿಯಾಗಿದೆ. ಕಾರಣ ಏನು ಗೊತ್ತಾ? ಆಸ್ಟ್ರೇಲಿಯಾದ ಮೆಲ್ಬೋರ್ನ್ ವಿಮಾನ ನಿಲ್ದಾಣದಲ್ಲಿ ತನ್ನ ಮಕ್ಕಳ ವಿಡಿಯೋ ಮಾಡಲಾಗುತ್ತಿದೆ ಎಂದು viratkohli ಆಸ್ಟ್ರೇಲಿಯಾದ ಮಾಧ್ಯಮಗಳ ಜೊತೆಗೆ ತೀವ್ರ ವಾಗ್ವಾದ ನಡೆಸಿದರು ಎನ್ನಲಾಗಿದೆ. ಮಾಧ್ಯಮಗಳ ಜೊತೆ ವಾದ ಮಾಡುತ್ತಿದ್ದಾಗ viratkohli, ಭಾರತದ ಮಾಜಿ ನಾಯಕನಾದ ನಾನು ನನ್ನ ಕುಟುಂಬವನ್ನು ತೀವ್ರವಾಗಿ ರಕ್ಷಿಸುತ್ತೇನೆ. ನನ್ನ ಒಪ್ಪಿಗೆ ಇಲ್ಲದೆ ನನ್ನ ಕುಟುಂಬದ ವಿಡಿಯೋ ಮಾಡಿದರೆ ನಾನು ಶಾಂತವಾಗಿರಲು ಸಾಧ್ಯವಿಲ್ಲ. ನನ್ನ ಮಕ್ಕಳಿಗೆ ಪ್ರೈವಸಿ ಕೊಡಿ. ನೀವು ನನ್ನನ್ನು ಕೇಳದೆ ವಿಡಿಯೋ ಶೂಟ್ ಮಾಡಲು ಸಾಧ್ಯವಿಲ್ಲ ಎಂದು ಹೇಳಿದ್ದಾರೆ. ಆಸ್ಟ್ರೇಲಿಯಾದ ಮಾಧ್ಯಮ ಚಾನೆಲ್ 7ನ ವರದಿಗಾರ ಥಿಯೋ ಡೊರೊಪೊಲೋಸ್ ಹೇಳುವ ಹಾಗೆ, ನಾವು ನಿಮ್ಮ ಮಕ್ಕಳ ವಿಡಿಯೋ ಶೂಟ್ ಮಾಡಿಲ್ಲ ಎಂದು ವಿರಾಟ್ಗೆ ಮನವರಿಕೆ ಮಾಡಿ ಕೊಟ್ಟೆವು. ವಿರಾಟ್ ಕೊಹ್ಲಿಗೆ ಮಾಧ್ಯಮಗಳ ಮೇಲೆ ಇದ್ದ ಅನುಮಾನ ಇತ್ಯರ್ಥಗೊಂಡಿತು. ನಂತರ ಕೊಹ್ಲಿ ಹಸ್ತಲಾಘವ ಮಾಡಿ ಅಲ್ಲಿಂದ ತೆರಳಿದರು.